ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಬಹುಶಃ ಆಟೋಗಳದ್ದು ಬಹಳ ಸಮಸ್ಯೆ ಇದೆ ಗದಗ ಬೆಟಗೇರಿ ಅವಳಿ ನಗರದಲ್ಲಿ. ಜನರಿಗೂ ಸಮಸ್ಯೆ, ಪ್ರಯಾಣಿಕರಿಗೂ ಸಮಸ್ಯೆ, ಆಟೋದವ್ರಿಗೂ ಕೂಡ ಸಮಸ್ಯೆ. ಯಾಕಂದ್ರೆ ನೂರ ಎಂಟು ರೂಲ್ಸ್ ಅವ್ರಿಗೆ ಹಾಕ್ತಾ ಇದ್ದಾರೆ. ಈ ಕಡೆ ಪೆಟ್ರೋಲ್ ಡೀಸೆಲ್ ಜಾಸ್ತಿ ಆಗ್ತಾ ಇದೆ, ಆಟೋ ದರ ನಿಗದಿ ಇಲ್ಲ, ಆಟೋಗಳಿಗೆ ಸಮರ್ಪಕವಾದಂತ ಒಂದು ನಿಲ್ದಾಣಗಳಿಲ್ಲ. ಆಮೇಲೆ ಗ್ರಾಮೀಣ ಭಾಗದ ಆಟೋಗಳು ಸಿಟಿ ಒಳಗೆ ಬರಬಾರ್ದು ಅಂತಿದೆ, ಅವು ಬರ್ತವೆ. ಕಾರ್ನರ್ ಕಾರ್ನರ್ ಅಲ್ಲಿ ನಿಲ್ಲಿಸ್ತಾರೆ, ಸಿಕ್ಕಾಪಟ್ಟೆ ಹಾಡ್ ಹಾಕ್ತಾರೆ. ಆಟೋಗಳಲ್ಲಿ ಹಾಡ್ ಹಾಕಿ ತಿರ್ಕೊಂಡು ಹೋಗಿ ಕ್ಯಾಸೆಟ್ ಹಾಕ್ತಾರೆ, ಟೇಪ್ ರೆಕಾರ್ಡ್ ಹಚ್ಚಿ ಒದರಿಸ್ತಾರೆ ಅವರು ಪುಣ್ಯಾತ್ಮರು. ಅಪ್ಪ ಅನಾಹುತ. ಆ ಹಳ್ಳಿಯ ಜ- ಗ್ರಾಮೀಣದೊಳಗೆ ಬಂದವರು ಅವರು ಭಯಂಕರ ಜನ ಅಂತರೂ ಏನಂದ್ರು ದಿನ ಬೊಬ್ಬೆ ಹಾಕ್ತಾರೆ. ಸೊ ಇದು ಸ್ವತಃ ಆಟೋ ಚಾಲಕರು ವ ಮಾಲಕರಿಗೇನೆ ಬೇಜಾರಾಗಿದೆ. ರೂಲ್ಸ್ ಪ್ರಕಾರ ಇದ್ದು ಬಿಡೋಣ ಅಂತ ಅವರೇ ಬಂದ್ಬಿಟ್ಟಿದ್ದಾರೆ ಒಂದು ನಿರ್ಣಯಕ್ಕೆ. ಸೊ ಆ ಒಂದು ಉದ್ದೇಶಕ್ಕೆ ಇವತ್ತು ಒಂದು ಸ್ಟ್ರೈಕ್ ಮಾಡಿದ್ರು. ಯಾರು? ಗದಗ ಜಿಲ್ಲಾ ಆಟೋ ಚಾಲಕರ ವ ಮಾಲಕರ ಸಂಘ. ಇವರು ಇವತ್ತು ಒಂದು ಮನವಿ ಕೊಟ್ಟಿದ್ದಾರೆ, ಸ್ಟ್ರೈಕ್ ಮಾಡಿದ್ದಾರೆ. ಡಿ ಎಸ್ ಪಿ ಅವರು ಈ ಮನವಿ ತಗೊಂಡು ನಿಮ್ಮ ಬೇಡಿಕೆಗಳಿಗೆ ನಾವು ಸ್ಪಂದನೆ ಮಾಡ್ತೇವೆ ಅಂತ ಹೇಳಿದ್ದಾರೆ. ಯಾಕಂದ್ರೆ ಒಳ್ಳೆ ಬೇಡಿಕೆಗಳನ್ನು ಇಟ್ಟಿದ್ದಾರೆ, ಸುಮಾರು ಎಂಟು ಬೇಡಿಕೆಗಳಿದಾವೆ. ಅವರು ಸ್ಟ್ರೈಕ್ ಮಾಡಿದ್ರು. ನಾನು ಪಕ್ಕದಲ್ಲೇ ಅವರು ತೋಂಟದಾರ್ಯ ಮಠದ ಎದುರು ಸ್ಟ್ರೈಕ್ ಮಾಡಿದ್ರು, ಅದನ್ನು ತೋರಿಸ್ತೇನೆ. ಅದರ ಅಧ್ಯಕ್ಷರು ವಿಜಯ್ ಕಲ್ಮೇನಿ ಅವರು, ಆಮೇಲೆ ಕಾರ್ಯದರ್ಶಿ ಮನಗುಂಡಿ ಅವರು, ಬಸವರಾಜ್ ಮನಗುಂಡಿ ಅವ್ರು ಏನ್ ಮಾತಾಡಿದ್ದಾರೆ, ಸ್ಟ್ರೈಕ್ ಇವತ್ತು ಎಷ್ಟೊತ್ತು ಮಾಡಿದ್ರು, ಏನ್ ಮಾತಾಡಿದ್ರು, ಅದನ್ನ ಈಗ ನಿಮ್ಗೆ ತೋರಿಸ್ತೇನೆ.
ಜೈ ಆಟೋ ಚಾಲಕ. ಗದಗ ಜಿಲ್ಲಾ ಆಟೋ ಚಾಲಕರ ಮಾಲಕರ ಸಂಘಕ್ಕೆ ಜೈ ಭೀಮ್. ಆಟೋ ಚಾಲಕರ ಮಾಲಕರ ಸಂಘಕ್ಕೆ ಜೈ ಭೀಮ್, ಜೈ ಭೀಮ್, ಜೈ ಆಟೋ ಚಾಲಕ, ಜೈ ಆಟೋ ಚಾಲಕ. ಬಂಧುಗಳೇ, ಪೊಲೀಸ್ ಉಪವರಿಷ್ಠಾಧಿಕಾರಿಗಳು ನಾವಿರೋ ಸ್ಥಳಗಳಿಗೆ ಬಂದು ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಹಾಗೂ ನಾನು ಅನಿವಾರ್ಯ ಆಗಿದೆ. ಆ ಅನಿವಾರ್ಯದ ದೃಷ್ಟಿಯಲ್ಲಿ ನಾವು ಎಲ್ಲರೂ ಒಗ್ಗಟ್ಟಾಗಿದ್ವಿ. ಈ ನಮ್ಮ
ಜೈ ಭೀಮ್, ಜೈ ಭೀಮ್. ಆಟೋ ಚಾಲಕರ ಮಾಲಕರ ಸಂಘಕ್ಕೆ, ಆಟೋ ಚಾಲಕರ ಮಾಲಕರ ಸಣ್ಣ ಚಾಲಕರ ಮಾಲಕರ ಸಂಘಕ್ಕೆ.
ಐತಿ. ಆಲ್ರೆಡಿ ನಿಮ್ಮ ಅಧ್ಯಕ್ಷರು ಎಲ್ಲರೂ ಕೂಡ ಚರ್ಚೆ ಮಾಡೀವಿ. ನೀವು ಎಲ್ಲ ಕಾನೂನು ಪ್ರಕಾರ ಕೆಲಸ ಮಾಡಾಕತ್ತೀರಿ. ಯೂನಿಫಾರ್ಮ್ ಹಾಕೋರಿ ಎಲ್ಲರೂ. ಹಾಂ, ನಿಯಮ ಪ್ರಕಾರ ತ್ರೀ ಪ್ಲಸ್ ಒನ್ ಏನದ ಮಾಡ್ರಿ. ನಮ್ಮ ಸಹಕಾರ ನಿಮ್ಮ ಜೊತೆ ಇರ್ತದೆ. ನೀವು ಕೊಟ್ಟ ಮನವಿಯನ್ನು ನಾವು ಕೂಲಂಕಷವಾಗಿ ಇದು ಮಾಡಿ ಕ್ರಮ ಕೈಗೊಳ್ತೀವಿ.
ಸಂಚಾರಿ ನಿಯಮದಂತೆ ಆಟೋಗಳಲ್ಲಿ ಸಂಚರಿಸಲು ಇರುವ ತ್ರೀ ಪ್ಲಸ್ ಒನ್ನನ್ನು ಕಡ್ಡಾಯವಾಗಿ ಜಾರಿಗೆ ತರಬೇಕು ಹಾಗೂ ರಸ್ತೆಗಳಲ್ಲಿ ನಿಯಮ ಮೀರಿ ತಿರುಗುವಂಥ ಆಟೋಗಳ ಮೇಲೆ ಸೂಕ್ತ ಕಾನೂನು ಕ್ರಮಗಳನ್ನು ಕೈಗೊಳ್ಳಬೇಕು. ಆಟೋಗಳಲ್ಲಿ ಸಂಚರಿಸುವ ಪ್ರಯಾಣಿಕರ ಅನುಕೂಲಕ್ಕಾಗಿ ದರಪಟ್ಟಿಗೆಯನ್ನು ನಿಗದಿಪಡಿಸಬೇಕು ಹಾಗೂ ಇನ್ನುಳಿದಂಥ ಈ ಎಲ್ಲ ಹಲವಾರು ಬೇಡಿಕೆಗಳನ್ನು ಇಟ್ಕೊಂಡು ಇಂದು ನಾವು ಆ, ಗದಗ ನಗರದ ತೋಂಟದಾರ್ಯ ಮಠದ ಆವರಣದಲ್ಲಿ ಆಟೋ ಚಾಲಕರೆಲ್ಲರೂ ಕೂಡಿಕೊಂಡಾಗ ನಮ್ಮ ಈ ಕರೆಗೆ ಓಗೊಟ್ಟು ಆಗಮಿಸಿರುವಂಥ ಸನ್ಮಾನ್ಯ ಡಿವೈಎಸ್ಪಿ ಸಾಹೇಬರು ನಮ್ಮ ಎಲ್ಲ ಬೇಡಿಕೆಗಳನ್ನು ಈಡೇರಿಸುವ ನಿಟ್ಟಿನಲ್ಲಿ ಆಶ್ವಾಸನೆ ನೀಡುವುದರ ಜೊತೆಗೆ ಕಾನೂನು ಕ್ರಮವನ್ನು.
ವೀಕ್ಷಕರೇ, ನೋಡಿದ್ರಲ್ಲ, ಅವರು ಸ್ವತಃ ಆಟೋ ಮಾಲೀಕರಿಗೆ, ಚಾಲಕರಿಗೆ ಅನುಕೂಲವಾದ ರೀತಿಯಲ್ಲಿ ನೀವು ನಮ್ಮ ಬೇಡಿಕೆಗಳಿಗೆ ಸ್ಪಂದನೆ ಮಾಡಬೇಕು ಅಂತ. ಯಾಕಂದ್ರೆ ಈ ಕಡೆ ಆರ್ ಟಿ ಅವರು ಅವ್ರಿಗೆ ನೋಟಿಸ್ ಕೊಡ್ತಾರೆ, ಅವ್ರದ್ದು ಕಿರಿಕಿರಿ, ಆಮೇಲೆ ಪೊಲೀಸ್ ಡಿಪಾರ್ಟ್ಮೆಂಟ್ ಕಿರಿಕಿರಿ, ಎಕ್ಸೈಸ್ ಅವರು ಕಿರಿಕಿರಿ, ಹಿಂಗೆಲ್ಲ ಕಿರಿಕಿರಿ ಅಂತ ಅವ್ರು ಹೇಳ್ತಾ ಇದ್ದಾರೆ ಆಟೋ ಚಾಲಕರು, ಮಾಲಕರು. ಮತ್ತು ಉತ್ಪನ್ನ ಏನಿದೆ, ದುಡಿಮೆ ಎಷ್ಟಿದೆ, ಉಚಿತವಾಗಿ ಬಸ್ಸು ಸ್ಟಾರ್ಟ್ ಆದ್ಮೇಲೆ, ಬಸ್ ಪ್ರಯಾಣ ಉಚಿತ ಆದ್ಮೇಲೆ ಆ ಪಾಪ ಅವರ ಬಡತನ, ಅವ್ರ ಬ- ಬದುಕ ಬದಲಾವಣೆ ಆಗ್ಬಿಟ್ಟಿದೆ. ಬಹಳ ಬಿಕ್ಕಟ್ಟು ಅವ್ರದ್ದು, ಬಹಳಷ್ಟು ಕಷ್ಟ, ಕನಿಷ್ಠ ಪರಿಸ್ಥಿತಿ ಇದೆ. ಆಮೇಲೆ ಸಿಕ್ಕಾಪಟ್ಟೆ ಆಟೋಗಳಾಗಿದಾವೆ, ಸಿಕ್ಕಾಪಟ್ಟೆ ಆಟೋಗಳು. ಅದರೊಳಗೆ ಈಗ ಮತ್ತೆ ಗ್ಯಾಸ್ ಏನೋ ಬಂದಿದಾವು, ಬೇರೆ ಬೇರೆ ಡಿಸೈನ್ ಬಂದಾವು, ಗ್ರಾಮೀಣದವ್ರು ಬರ್ತಾರೆ, ಟಮ್ ಟಮ್ದವ್ರು ಇದಾರ, ಇವ್ರು ಇದಾರ, ಅವ್ರು ಇದಾರ, ಎಲ್ಲಾ ಕೂಡಿ ಯಾರಿಗೂ ಸುಖ ಇಲ್ಲ, ಎಲ್ಲರೂ ಬೇಜಾರದಲ್ಲಿದ್ದಾರೆ. ಸೊ ಹೀಗಾಗಿ ಇವತ್ತು ಗದಗ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಅವರು ಮನವಿ ಕೊಟ್ಟಿದ್ದಾರೆ. ಅವ್ರ ಪರವಾಗಿ ಡಿ ಎಸ್ ಪಿ ಅವರು ಬಂದು ಮನವಿ ಸ್ವೀಕಾರ ಮಾಡಿದ್ದು ನೀವು ನೋಡಿದಿರಿ. ಅವರು ಬೇಡಿಕೆಗಳು ಏನು ಅಂತ ಕೇಳಿದ್ರೆ, ಇಲ್ಲಿದೆ ಬೇಡಿಕೆಗಳು ಏನು? ಗದಗ ಬೆಟಗೇರಿ ನಗರದ ಹೊಸ ಆಟೋ ಪರವಾನಗಿಯನ್ನ ಬಂದ್ ಮಾಡಬೇಕು. ಹೊಸ ಆಟೋಗಳಿಗೆ ಪರವಾನಗಿ ಕೊಡಬೇಡಿ. ಇದ್ದ ಆಟೋದವರ ಬದುಕು ಕಷ್ಟ ಆಗಿದೆ, ಅವೇ ಬಹಳಷ್ಟು ನಡೀತಾ ಇಲ್ಲ. ಗದಗ ಬೆಟಗೇರಿ ನಗರ ವ್ಯಾಪ್ತಿ ಪರವಾನಗಿ ಪಡೆದ ಆಟೋಗಳ ಮಾಹಿತಿ ಕೊಡಿ. ನೋಡಿ, ಇದು ಬಹಳ ಇಂಪಾರ್ಟೆಂಟ್. ಗದಗ ಬೆಟಗೇರಿ ನಗರಸಭೆಗೆ ಸಂಬಂಧಪಟ್ಟಂತ ವ್ಯಾಪ್ತಿಯಲ್ಲಿರುವಂತ ಪ್ರದೇಶಗಳಲ್ಲಿ ಎಷ್ಟು ಆಟೋಗಳಿಗೆ ನೀವು ಪರ್ಮಿಷನ್ ಕೊಟ್ಟಿರಿ, ಮಾಹಿತಿ ಕೊಡ್ರಿ. ಅಂದ್ರೆ ಗೊತ್ತಾಗತ್ತೆ ಏನು ಅಂತ, ಎಷ್ಟು ಆಟೋಗಳಿಗೆ ಪರ್ಮಿಷನ್ ಕೊಟ್ಟಿರಿ, ಎಷ್ಟು ಆಟೋಗಳು ಪರ್ಮಿಷನ್ ಇಂದ ಆ, ಹೊಡಿತಾ ಇದ್ದಾರೆ, ಇವೆಲ್ಲ ಗೊತ್ತಾಗುತ್ತೆ. ಮಾಹಿತಿ ನೀಡಬೇಕು, ಕೊಡಬೇಕು. ಇನ್ನು ಗದಗ ಬೆಟಗೇರಿ ನಗರಸಭೆ ವ್ಯಾಪ್ತಿಯ ಪರವಾನಗಿ ಪಡೆದ ಆಟೋಗಳು ಮಾತ್ರ ನಗರದಲ್ಲಿ ಸಂಚರಿಸಬೇಕು. ಇದು ಬಹಳ ವೆರಿ ಇಂಪಾರ್ಟೆಂಟ್. ಇದು ಯಾರಿಗೆ ಆಟೋದಕ್ಕೆ ಪರ್ಮಿಷನ್ ಕೊಟ್ಟಿದ್ದೀರಿಲ್ಲ, ಆ ಆಟೋಗಳಷ್ಟೇ ಹೊಡಿಬೇಕು. ಪರ್ಮಿಷನ್ ಇಲ್ಲದ ಆಟೋಗಳನ್ನ ಬ್ಯಾನ್ ಮಾಡ್ರಿ. ಇದು ಅವ್ರದ್ದು ನಾಲ್ಕನೇ ಡಿಮಾಂಡ್. ಮೂರನೇದು, ನಾಲ್ಕನೇದು, ಗ್ರಾಮೀಣದ ಆಟೋಗಳು ನಗರದ ಸರಹದ್ದಿನಲ್ಲಿ ಸಂಚರಿಸತಕ್ಕದ್ದಲ್ಲ.
ಗ್ರಾಮೀಣ ಪ್ರದೇಶದ ಆಟೋಗಳಿದಾವಲ್ಲ, ಅವು ನಗರ ಪ್ರದೇಶಕ್ಕೆ ಬರೋಂಗಿಲ್ಲ. ಅದಕ್ಕೇನೋ ಒಂದು ಐದು ಕಿಲೋಮೀಟರ್ ದೂರ ಇರ್ಬೇಕಂತ ರೂಲ್ಸ್ ಇದೆ. ಯಾಕಂದ್ರೆ ಗದಗ ಬೆಟಗೇರಿ ಅವಳಿ ನಗರ ಅಂದ್ರೆ ನಗರ ಅಂದ್ರೆ ಐದು ಕಿಲೋಮೀಟರ್ ವ್ಯಾಪ್ತಿ ಇದು. ಆ ಐದು ಕಿಲೋಮೀಟರ್ ಒಳಗಡೆ ಅವ್ರು ಬರೋಂಗಿಲ್ಲ. ಅವ್ರು ಏನಿದ್ರು ಗ್ರಾಮೀಣ ಭಾಗದಲ್ಲಿ ಇರೋದು. ಅವ್ರು ಬಂದ್ರು ಅಂದ್ರೆ ನಾವು ಬದುಕೋದು ಹೆಂಗೆ? ಮೊದಲೇ ಉಚಿತ ಬಸ್ ಉಚಿತ ಬಸ್ ಪ್ರಯಾಣ ಇದೆ, ಲಿಮಿಟೆಡ್ ಜನಸಂಖ್ಯೆ ಇದೆ, ಪಾಪ್ಯುಲೇಷನ್ ಟ್ರಾನ್ಸಾಕ್ಷನ್ ಕಡಿಮೆ ಇದೆ. ಇಂಥ ಸಂದರ್ಭದಲ್ಲಿ ಪೆಟ್ರೋಲ್ ಡೀಸೆಲ್ ದರ ಜಾಸ್ತಿ ಇದೆ, ಆಟೋಗಳ ಪರಿಸ್ಥಿತಿ ಗಂಭೀರ ಆಗಿದೆ, ಡ್ರೈವರ್ಗಳ ಪರಿಸ್ಥಿತಿ ಬಹಳ ಬಹಳ ಹೇಳೋಂಗಿಲ್ಲ, ಸಿಕ್ಕಾಪಟ್ಟೆ ಆಟೋ. ಮತ್ತಿದ್ರ ಮೇಲೆ ಇವರು ಬದುಕೋದು ಹೆಂಗೆ? ಅದಕ್ಕೆ ಅವರು ಕಳಿಸ್ ಒಳಗೆ ಬಿಡಬೇಡಿ. ಇನ್ನು ಐದನೇದು, ತಾವು ಕೊಟ್ಟ ಭರವಸೆಯಂತೆ ಆಟೋ ನಿಲ್ದಾಣಗಳನ್ನ ನಿರ್ಮಿಸಿ. ಎಲ್ಲಿ ಬೇಕಂದ್ರೆ ನಾವು ಆಟೋ ನಿಲ್ಲಿಸ್ಬೇಕಾಗತ್ತೆ, ನೀವೇ ಬಂದು ಮತ್ತೆ ನಮಗ ಕೇಸ್ ಕೊಡ್ತೀರಿ. ಸೊ ಹಾಗಾಗಿ ಆಟೋ ನಿಲ್ದಾಣಗಳನ್ನ ತಯಾರು ಮಾಡಿ, ಸಿದ್ಧತೆ ಮಾಡಿ, ರಚನೆ ಮಾಡಿ, ಹೊಸ ಆಟೋ ನಿಲ್ದಾಣಗಳು ಇರ್ಲಿ, ಅದಕ್ಕೆ ಸೂಕ್ತ ಭದ್ರತೆ ಬೇಕು, ಮೂಲಭೂತ ಸೌಕರ್ಯಗಳು ಬೇಕು. ಇನ್ನು ಗದಗ ಬೆಟಗೇರಿ ನಗರಸಭೆ ವ್ಯಾಪ್ತಿ ಎಲ್ಲ ಆಟೋ ನಿಲ್ದಾಣಗಳಿಗೆ ರಕ್ಷಣೆ ಕೊಡಬೇಕು. ಆಮೇಲೆ ಸಂಚಾರಿ ನಿಯಮದಂತೆ ಆಟೋಗಳಲ್ಲಿ ಸಂಚರಿಸಲು ಇರುವ ತ್ರೀ ಪ್ಲಸ್ ಒನ್, ಮೂರು ಪ್ಲಸ್ ಒನ್, ನಾಲ್ಕು ಜನಕ್ಕೆ ಕಡ್ಡಾಯವಾಗಿ ಜಾರಿಗೆ ತರಬೇಕು. ಹೆಂಗ್ ಬೇಕಾಬಿಟ್ಟಿ ಹಾಕ್ತಾರೆ ನೋಡ್ರಿ, ಸ್ಕೂಲ್ ಆಟೋಗಳನ್ನ ನೋಡ್ರಿ, ನಿಮ್ಗೆ ಗೊತ್ತಾಗತ್ತೆ. ಇನ್ ಕೆಲವರು ಎಷ್ಟು ಮಂದಿನ ಹಾಕ್ತಾರೆ ನೋಡ್ರಿ ಆಟೋದಾಗ, ಆ ಟಮ್ ಟಮ್ದಾಗ ಎಷ್ಟು ಹಾಕ್ತಾರೆ ನೋಡ್ರಿ. ಇವು ಜನನು ತಿಳ್ಕೊಳ್ಳೋದಿಲ್ಲ, ಅದ್ರಾಗ ಕುಂದಿರ್ತಾರ, ಅರ್ಜೆಂಟ್ ಹೋಗ್ಬೇಕು ಇವಕ್ಕ. ಓಕೆ, ಇನ್ನು ಕಡ್ಡಾಯವಾಗಿ ತರಬೇಕು. ರಸ್ತೆಗಳಲ್ಲಿ ನಿಯಮ ಮೀರಿ ತಿರುಗುವಂತ ಆಟೋಗಳ ಮೇಲೆ ಕ್ರಮ ಕೈಗೊಳ್ಳಿ. ಕಾನೂನುಬದ್ಧವಾಗಿರುವಂತ ಆಟೋಗಳು ಇರಬೇಕು, ಸಂಚಾರಿ ನಿಯಮ ಪಾಲಿಸಬೇಕು. ಎಸ್ ಪಿ, ಪೊಲೀಸ್ ಇಲಾಖೆ, ಆರ್ ಟಿ ಒ ಇಲಾಖೆ ಇವೇನ ನಿಯಮಗಳದ ಅವನ್ನ ಪಾಲನೆ ಮಾಡಬೇಕು. ಇನ್ನು ಆಟೋಗಳಲ್ಲಿ ಸಂಚರಿಸುವ ಪ್ರಯಾಣಿಕರ ಅನುಕೂಲಕ್ಕಾಗಿ ದರಪಟ್ಟಿ, ರೇಟ್ ಕಾರ್ಡ್ ಹಾಕ್ರಿ. ಬೆಂಗಳೂರೆಲ್ಲ ಸಿಸ್ಟಮ್ ಇದೆ ನೋಡ್ರಿ, ರೇಟ್ ಕಾರ್ಡ್ ಬೇಕು. ಆಟೋ ಡ್ರೈವರ್ ಏನಿದಾರಲ್ಲ ಅವ್ರದ್ದು ಪರಿಚಯ ಬೇಕು, ಅವ್ರ ಫೋಟೋ ಇರಬೇಕು, ಅವ್ರ ನಂಬರ್ ಇರಬೇಕು. ಏನಾದ್ರೂ ಗಲಾಟೆ ಆದ್ರೆ, ಅನಾಹುತ ಆದ್ರೆ, ಆಟೋಗಳಿಂದ ಏನಾದ್ರೂ ತೊಂದರೆ ಆದ್ರೆ ಕೂಡ್ಲೆ ಆದ್ಲೆ ಫೋಟೋ ಹೊಡ್ಕೋಬಹುದು. ಇದೇ ಆಟೋ, ಇದೇ ನಂಬರು, ಇವ್ರ ಹೆಸರು, ಇವೆಲ್ಲ ಗೊತ್ತಾಗುತ್ತೆ, ಮಾಹಿತಿ ಸಿಕ್ಬಿಡುತ್ತೆ. ಸೊ ಹಾಗಾಗಿ ಆಟೋ ದರ ಪಟ್ಟಿ ಇರಬೇಕು, ಅವ್ರದ್ದು ಅಡ್ರೆಸ್ ಇರಬೇಕು, ಎಲ್ಲ ಇಡಬೇಕು. ನೋಡ್ರಿ, ಇದು ರಾಜ್ಯದಲ್ಲಿ ಅತ್ಯುತ್ತಮವಾಗಿರ್ತಕ್ಕಂಥ ಒಂದು ಚಿಂತನೆ. ಕಾನೂನು ಸಚಿವರ ಜಿಲ್ಲೆಯಲ್ಲಿ ನೋಡ್ರಿ, ಮೊದಲನೇದು ಇದು ಆಟೋ ಚಾಲಕರ ಮಾಲಕರ, ಅವ್ರಿಗೆ ತೊಂದರೆ ಆದ್ರೂ ಪರವಾಗಿಲ್ಲ, ಅವ್ರ ಬೇಡಿಕೆಗಳು ನೋಡ್ರಿ, ಪ್ರಯಾಣಿಕರಿಗೂ ತೊಂದರೆ ಆಗಬಾರ್ದು, ನಾವು ನಿಯಮ ಉಲ್ಲಂಘನೆ ಆಗಬಾರ್ದು, ನಮಗೂ ತೊಂದರೆ ಆಗಬಾರ್ದು, ನಮ್ಮ ಆರ್ಥಿಕಕ್ಕೂ ಹೊಡೆತ ಬೀಳಬಾರ್ದು, ನಮ್ಮ ಆಟೋ ಪರಿಸ್ಥಿತಿ, ಆಟೋ ಚಾಲಕರ ಮಾಲಕರ ಪರಿಸ್ಥಿತಿನೂ ತೊಂದರೆ. ಯಾಕಂದ್ರೆ ಅದೇನೋ ಅವರು ಇದು ಕೊಟ್ಟು ತಗೊಂಬರ್ತಾರೆ ರಿಪೋರ್ಟ್ ಅಂತೇಳಿ ಆಟೋ ತರ್ತಾರೆ ಪಾಪ, ಅದು ನೂರು ನೂರ ಐವತ್ತು ಕೊಟ್ಟು ಮತ್ತೆ ಇವರು ಅವ್ರಿಗೆ ಕೊಟ್ಟು ಉಳಿಸ್ಕೊಂಡು ಬದುಕು ನಡೆಸ್ಬೇಕು. ಸೊ ಇಂಥದ್ದು ಎಂಟು ಬೇಡಿಕೆ ಬಹಳ ಸೂಕ್ತ ಇದೆ. ಅದರಲ್ಲಿ ದರಪೆಟ್ ಪಟ್ಟಿ ಒಂದು, ಎರಡನೇದು ಗ್ರಾಮೀಣ ಆಟೋಗಳನ್ನ ಒಳಗ್ ಬಿಡಬೇಡ್ರಿ, ಮೂರನೇದು ಹೊಸ ಆಟೋಗಳಿಗೆ ಪರವಾನಗಿ ಕೊಡಬೇಡ್ರಿ, ಆಟೋ ನಿಲ್ದಾಣಗಳನ್ನ ಆ, ಏನು ಸುಧಾರೀಕರಣ ಮಾಡ್ರಿ, ಬೇಸಿಕ್ ನೀಡ್ಸ್ ಕೊಡ್ರಿ, ಭದ್ರತೆ ಕೊಡ್ರಿ, ಇವನ್ನೆಲ್ಲ ಅವ್ರು ಬೇಡಿ ಬೇಡಿಕೆ ಕೊಟ್ಟಿದ್ದಾರೆ. ಜೊತೆಗೆ ತ್ರೀ ಪ್ಲಸ್ ಒನ್, ನಾಲ್ಕು ಜನಕ್ಕೆ ಅನುಮತಿ ಕೊಡಿ, ತ್ರೀ ಪ್ಲಸ್ ಒನ್ ಉಲ್ಲಂಘನೆ ಮಾಡಿದ್ರೆ ಆಟೋಗಳನ್ನ ಬಂದ್ ಮಾಡ್ರಿ. ಆಮೇಲೆ ಹೊಸ ಆಟೋಗಳಿಗೆ ಪರ್ಮಿಷನ್ ಬೇಡ, ಇದ್ದ ಆಟೋಗಳು ಪರ್ಮಿಷನ್ ಇದ್ದಿದ್ದ ಆಟೋಗಳು ಅಷ್ಟೇ ನಗರದಲ್ಲಿ ಸಂಚಾರ ಮಾಡಬೇಕು. ಯಾವ ಆಟೋಗಳಿಗೆ ಪರ್ಮಿಷನ್ ಇಲ್ಲ ಅವನ್ನ ರದ್ದು ಮಾಡ್ರಿ ಅಥವಾ ಬ್ಯಾನ್ ಮಾಡ್ರಿ. ಇವೆಲ್ಲ ಬೇಡಿಕೆ ಅದ, ಒಳ್ಳೆ ಬೇಡಿಕೆ ಇದು. ಪ್ರಯಾಣಿಕರಿಗೂ ಅನುಕೂಲ, ಇಲಾಖೆಗಳಿಗೂ ಅನುಕೂಲ, ಜೊತೆಗೆ ಆಟೋ ಚಾಲಕರು ಮಾಲಕರು ಬಹಳ ಹಿತದಿಂದ, ನೆಮ್ಮದಿಯಿಂದ, ನಂಬಿಕೆಯಿಂದ ಇರ್ತಾರೆ. ಮತ್ತೆ ಪ್ರಯಾಣ ಮಾಡುವಂತ ಆಟೋಗಳಲ್ಲಿ ಪ್ರಯಾಣ ಮಾಡುವಂತ ಪ್ರಯಾಣಿಕರು ಕೂಡ ಖುಷಿ ಪಡ್ತಾರೆ. ಯಾಕಂದ್ರೆ ದರ ನಿಗದಿ ಇರುತ್ತೆ, ರೇಟ್ ಕಾರ್ಡ್ ಇರುತ್ತೆ, ಜೊತೆಗೆ ಅವನ ಆ ಆಟೋ ಚಾಲಕನ ಅಡ್ರೆಸ್ ಇರುತ್ತೆ, ಆಟೋದ ಬಗ್ಗೆ ಅಡ್ರೆಸ್ ಇರುತ್ತೆ, ಎಲ್ಲ ಸಿಗ್ತವೆ. ಆರಾಮಾಗಿ ಭಯ ಮುಕ್ತವಾದಂತ ಒಂದು ಪ್ರಯಾಣ ಆಗ್ಲಿಕ್ಕೆ ಸಾಧ್ಯತೆ ಇದೆ. ಆಟೋರ ಜೀವನನೂ ಸುಧಾರಣೆ ಆಗ್ಲಿಕ್ಕೆ ಸಾಧ್ಯತೆ ಇದೆ. ಸ್ವತಃ ಅವರೇ ಬೇಡಿಕೆಯನ್ನ ಮುಂದಿಟ್ಟಿದ್ದಾರೆ. ಡಿ ಎಸ್ ಪಿ ಅವರು ಮನವಿ ತಗೊಂಡು ಇದಕ್ಕೆ ಸಾಧ್ಯ ಆದಷ್ಟು ಸ್ಪಂದನೆ ಮಾಡ್ತೇವೆ ನಿಮ್ ಬೇಡಿಕೆ ಅಂತ ಹೇಳಿದ್ದಾರೆ. ಆದಷ್ಟು ಕೂಡ ಆಟೋ ಚಾಲಕರ ಮಾಲಕರ ಬೇಡಿಕೆಗೆ ಉತ್ತಮವಾದಂತಹ ಪ್ರತಿಕ್ರಿಯೆ ಇಲಾಖೆಯಿಂದ ಬರಬೇಕು. ಆಸ್ಕ್ ನ್ಯೂಸ್ ಇದೆಲ್ಲರಂತಲ್ಲ, ನಿಮ್ಮ ಅನಂತ್. ನಮಸ್ಕಾರ.